ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥ. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ಜಾತಕದ ವಿಮರ್ಶೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜಾತಕರು ಶಿವಮೊಗ್ಗದಿಂದ ಫೋನ್ ಕರೆ ಮಾಡಿ ಜನ್ಮ ದಿನಾಂಕ, ಸಮಯ ತಿಳಿಸಿ ನನ್ನ ಜೀವನದಲ್ಲಿ ಯಾಕೆ ಹೀಗಾಗ್ತಾ ಇದೆ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಇವರ ಜನ್ಮ ದಿನಾಂಕ 2-11-1984, 4:30 ಬೆಳಿಗ್ಗೆ, ಧನಿಷ್ಠ ನಕ್ಷತ್ರ, ಕುಂಭರಾಶಿ, ಶುಕ್ರವಾರ ಜನನ, ಕನ್ಯಾ ಲಗ್ನ, ರವಿ ಬುಧ ಶನಿ ತುಲಾರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಶುಕ್ರ ಕೇತು ವೃಶ್ಚಿಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ಗುರು ಧನುಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಚಂದ್ರ ಕುಂಭ ರಾಶಿಯಲ್ಲಿ ಸ್ಥಿತ, ರಾಹು ವೃಷಭ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಈ ಜಾತಕರಿಗೆ ಮದುವೆ ಆಗಿ ಸುಖ ಪಡ್ಕೊಳ್ಳಿಕ್ಕೆ ಆಗಿಲ್ಲ, ಹಾಗೆ ಡೈವರ್ಸ್ ಸಹ ಆಗಿದೆ. ಈಗ ಎರಡನೇ ಮದುವೆ ಆದರೆ ಚೆನ್ನಾಗಿರ್ಬೋದಾ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಕಾರಣ ಏಕೆ ಹೀಗಾಯಿತು ಅಂತದ್ದಾಗಿ ನೋಡೋಣ. ಮೊದಲಿಗೆ ಈ ಜಾತಕದಲ್ಲಿ ಸ್ವಯಂಕೃತ ಅಪರಾಧ, ಅಂದರೆ ಇವರಿಗೆ ಅಹಂಕಾರ ಜಾಸ್ತಿ, ನಾನು ಮಾಡದೆ ಸರಿ, ನಾನು ಅಂದ್ಕೊಂಡಿರೋದೇ ಸರಿ, ನನ್ನ ನಿರ್ಧಾರವೇ ಸರಿ ಅನ್ನೋ ಒಂದು ಉದ್ವೇಗಕ್ಕೆ ಒಳಗಾಗಿ ಕೆಲವೊಂದು ಅವಕಾಶಗಳನ್ನು ಕಳ್ಕೊಂಡಿದ್ದಾರೆ. ಚಂದ್ರ ಲಗ್ನಾತ್ ಆರನೇ ಮನೆಯಲ್ಲಿ ಇರೋದ್ರಿಂದ ಯಾರ ಮಾತನ್ನು ಕೇಳಲ್ಲ. ಈಗ ಕುಂಭರಾಶಿಗೆ ಸಾಡೆ ಸಾತಿ ನಡೀತಾ ಇದೆ, ಇನ್ನು 2028ರವರೆಗೆ ಇದೆ. ಈ ಜಾತಕಕ್ಕೆ ಶನಿ ಭಗವಾನರು ತುಂಬ ಬಲಿಷ್ಠವಾಗಿ ಉಚ್ಚರಾಗಿ ತುಲಾರಾಶಿಯಲ್ಲಿ ಸ್ಥಿತರಾಗಿ ಚತುರ್ಥಾಧಿಪತಿ ಕುಜ ಮತ್ತು ಗುರುವನ್ನು ನೋಡ್ತಾ ಇದ್ದಾರೆ. 2021ರಿಂದ ಶನಿ ದಶೆ ನಡೀತಾ ಇದೆ. ಗೋಚಾರ ರೀತಿಯಲ್ಲಿ ಈ ಜಾತಕರಿಗೆ ಈಗ ಗುರುಬಲ ಇದ್ದರೂ ಸಹ ಈ ಜಾತಕದಲ್ಲಿ ಬಲ ಫಲ ಎರಡೂ ನಿಷ್ಫಲ ಆಗ್ತಾ ಇದೆ. ಹೇಗೆ ಅಂತ ನೋಡೋದಾದರೆ, ಕನ್ಯಾ ಲಗ್ನವನ್ನು ಮೀನ ರಾಶಿಯಿಂದ ಶನಿ ಭಗವಾನರು ಸಪ್ತಮ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಸುಖ ಸ್ಥಾನವನ್ನು ಅಂದರೆ 10ನೇ ದೃಷ್ಟಿಯಿಂದ ಧನಸ್ಸು ರಾಶಿಯನ್ನು ನೋಡ್ತಾ ಇದ್ದಾರೆ. ಇಲ್ಲಿ ಈ ಜಾತಕಕ್ಕೆ 5ನೇ ಅಧಿಪತಿ ಪೂರ್ವ ಪುಣ್ಯ ಸ್ಥಾನಾಧಿಪತಿ ಹಾಗೂ 6ನೇ ಅಧಿಪತಿ ಶತ್ರು ಸ್ಥಾನಾಧಿಪತಿಯಾಗಿ ಲಗ್ನದಿಂದ 4ನೇ ಮನೆಯಾದಂಥ ಕುಜ ಗುರುವನ್ನು 3ನೇ ದೃಷ್ಟಿಯಿಂದ ನೋಡೋದ್ರಿಂದ ಹಾಗೂ ಕಳತ್ರಕಾರಕ ಶುಕ್ರನಿಗೆ ರಾಹು ಕೇತು ಸಂಬಂಧ ಇರೋದ್ರಿಂದ ಶುಕ್ರ ನಿರ್ಬಲನಾಗ್ತಾನೆ. 4ನೇ ಮನೆಯಲ್ಲಿ ಕುಜ ಇರೋದ್ರಿಂದ ಕುಜ ದೋಷ ಬಂದಿದೆ. ಕುಜ ದೋಷಕ್ಕೆ ಪರಿಹಾರವನ್ನು ಮಾಡಿಕೊಂಡಿಲ್ಲ. ಇನ್ನು ವಿಶೇಷವಾಗಿ ನಾಗದೋಷದ ಪ್ರಭಾವ ಈ ಜಾತಕರಿಗೆ ಪರಿಪೂರ್ಣವಾಗಿ ಇದೆ. ವಿವಾಹಕಾರಕ ಶುಕ್ರನಿಗೆ ರಾಹು ಕೇತು ಸಂಬಂಧ ಇರೋದ್ರಿಂದ ನಾಗದೋಷದ ಪ್ರಭಾವ ತುಂಬ ಬಲವಾಗಿ ಇದೆ. ಇನ್ನೊಂದು ವಿಚಾರ ಗಮನಿಸಬೇಕಾದದ್ದಂತಂದರೆ ಲಗ್ನಾಧಿಪತಿಯಾದಂಥ ಬುಧನಿಗೆ ಶನಿ ಒಟ್ಟಿಗೆ ಇರೋದ್ರಿಂದ 2ನೇ ಸ್ಥಾನ ಮಾರಕ ಸ್ಥಾನ ಆಗಿರೋದ್ರಿಂದ 10ನೇ ಅಧಿಪತಿ ಲಗ್ನಾಧಿಪತಿ ಶನಿ ಭಗವಾನರಾಗಿ ಬುಧ ಆಗಿದ್ದು, ಶನಿ ಭಗವಾನರು ಉಚ್ಚರಾಗಿರೋದ್ರಿಂದ ಬುಧ ನಿರ್ಬಲನಾಗಿದ್ದಾನೆ. ಈ ಕಾರಣದಿಂದ ಇವರ ಬುದ್ಧಿ ಚಾತುರ್ಯತೆ, ಇವ್ರದ್ದು ಏನೆಲ್ಲ ಅನುಕಂಪ ಇದೆಯೋ ಬೇರೆಯವರಿಗೆ ಅನುಕೂಲ ಆಗುತ್ತೆ, ಇವರಿಗೆ ಪ್ರಾಫಿಟ್ ಆಗ್ತಾ ಇಲ್ಲ. ಇನ್ನೊಂದು ಹೇಳಬೇಕಂದ್ರೆ ಇವರಿಗೆ ದೇವರನ್ನು ನಂಬುವ ಮನಸ್ಸಿಲ್ಲ, ದೇವಸ್ಥಾನಗಳಿಗೆ ಹೋಗಿ ಪೂಜೆ ಕೊಡಬೇಕು ಅಂತಕ್ಕಂಥ ಮನೋಭಾವ ಇಲ್ಲವೇ ಇಲ್ಲ. ಪಂಚಮಾಧಿಪತಿ ಶನಿ ಭಗವಾನರಾಗಿರೋದ್ರಿಂದ ಚತುರ್ಥದಲ್ಲಿ ಕುಜ ಗುರು ಇರೋದ್ರಿಂದ ಸ್ವಯಂಕೃತ ಅಹಂಕಾರ, ನಾನು ಹೋಗಿ ಏನಾಗಬೇಕು, ಪೂಜೆ ಕೊಟ್ಟು ಏನಾಗಬೇಕು ಅಂತಕ್ಕಂಥ ಮನೋಭಾವ ಸ್ಥಿತಿಯಲ್ಲಿ ಇದ್ದಾರೆ. ಇದೆಲ್ಲ ಆದ ನಂತರ ಇಲ್ಲಿ ಸಪ್ತಮಾಧಿಪತಿ ಗುರು ಆಗಿ ಶನಿಯ ದೃಷ್ಟಿ, ಕಳತ್ರಕಾರಕ ಶುಕ್ರನಿಗೆ ರಾಹು ಕೇತು ದೃಷ್ಟಿ ಇರೋದ್ರಿಂದ ಇವರ ವಿವಾಹ ಆದರೂ ಸಹ ಇವರು ದಾಂಪತ್ಯ ಸುಖವನ್ನು ಅನುಭವಿಸ್ಲಿಕ್ಕಾಗಲಿ, ಜೀವನದಲ್ಲಿ ನೆಮ್ಮದಿಯಾಗಿರ್ಲಿಕ್ಕಾಗಲಿ ಆಗಲಿಲ್ಲ. ಈ ಜಾತಕಕ್ಕೆ ಸಂಬಂಧಿಸಿದ ಸಲಹೆ, ಮಾರ್ಗದರ್ಶನ ಮತ್ತು ಪರಿಹಾರಗಳನ್ನು ತಿಳಿಸಿರ್ತೇನೆ. ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ, ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಮಾಡಿಸ್ಲಿಕ್ಕೆ ಹೇಳಿದ್ದೇನೆ. ಅದೇ ರೀತಿ ಶನಿ ಭಗವಾನರಿಗೆ ಸಂಬಂಧಿಸಿದ ಪರಿಹಾರಗಳನ್ನು ಮಾಡಿಕೊಳ್ಳಿಕ್ಕೆ ತಿಳಿಸಿರ್ತೇನೆ. ಇವರಿಗೆ ಗೋಚಾರ ರೀತಿಯಲ್ಲಿ ಸಾಡೆ ಸಾತಿ, ದಶಾಭುಕ್ತಿಯಲ್ಲಿ ಶನಿ ದಶೆ, ಆದ್ದರಿಂದ ಸೂಕ್ತ ಪರಿಹಾರಗಳನ್ನು ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.